GST scam ಬಗ್ಗೆ. ಅವರು ನಮ್ಮ ಹತ್ರ 18% ತಗೊಂಡು, ಕಂಪ್ನಿಯವರು ನಮ್ಮ ಹತ್ರ 18% ಅಂದರೆ ಕಸ್ಟಮರ್ ಹತ್ರ 18% ಕಟ್ಟಿಸ್ಕೊಂಡು ಫೈಲಿಂಗ್ ಮಾಡ್ತಾ ಇರೋದು 5%. ಅದನ್ನು ಕೂಡ ಡೀಟೇಲಾಗಿ ವೀಡಿಯೋ ಕೂಡ ಮಾಡಿದ್ದೀನಿ ವಿತ್ ಡಾಕ್ಯುಮೆಂಟ್ಸ್ ಪ್ರಕಾರ. ಅದಕ್ಕೆ ಯಾವುದೇ ಥರ ರಿಪ್ಲೈನೂ ಕೂಡ ಪೋರ್ಟರ್ ಕಂಪ್ನಿಯಿಂದ ಬಂದಿಲ್ಲ. ಎಂಥ ಖತರ್ನಾಕ್ಗಳು ಅಂತ ಹೇಳಿದ್ರೆ, ಹಾಂ, ಪೋರ್ಟರ್ ಅವರು ನಮಗೆ ಎಲ್ಲ ಗೊತ್ತು ಸರ್, ಆದರೆ ಏನೂ ಗೊತ್ತಿಲ್ಲ ಸರ್, ಎರಡು ಥರನೂ ಮಾತಾಡ್ತಾರಲ್ಲ, ಊಸರವಳ್ಳಿ ಥರ, ಗೊತ್ತಾಯ್ತಾ ಸರ್? ನಾವು ಗೌರ್ಮೆಂಟ್ಗೆ 18% GST ಕಟ್ತಾಯಿದ್ದೀವಿ ಸರ್ ಅಂತಾರೆ. 18% ಎಲ್ಲಿ ಕಟ್ತಾಯಿದ್ದೀರಾ ಅಂತ ಕೇಳಿದ್ರೆ ಹೇಳೋಕ್ಕೆ ಉತ್ತರ ಇಲ್ಲ. ನಮ್ಮ ಅಕೌಂಟೆಂಟು ಕನೆಕ್ಟ್ ಮಾಡ್ತೀನಿ, ನನ್ನ ಸೀನಿಯರ್ ಕನೆಕ್ಟ್ ಮಾಡ್ತೀನಿ, ನಮ್ಮ ಸೂಪರ್ವೈಸರ್ ಕನೆಕ್ಟ್ ಮಾಡ್ತೀನಿ ಅಂತಾರೆ. ಅವರು ಕನೆಕ್ಟ್ ಮಾಡೋದ್ರಲ್ಲೇ ಅವರು ಇನ್ನೂ ಹತ್ತತ್ರ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಒಂದು ವಾರ ಆಯಿತು ನಾನು ವೀಡಿಯೋ ಮಾಡಿ, ಅದು ಇನ್ನೂ ಕನೆಕ್ಟ್ ಮಾಡೋದ್ರಲ್ಲೇ ಇದ್ದಾರೆ. ಓಕೆನಾ? ಒಂದು ಮೇಲ್ ಕೂಡ ಮಾಡಿದ್ದೀನಿ, ಮೇಲ್ದು ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀನಿ. ಇದರಲ್ಲೂ ಕೂಡ ಅವರು ಏನಂತ ಹಾಕಿದ್ದಾರೆ ಅಂತ ನೀವೇ ಕ್ಲೀನಾಗಿ ಓದ್ಕೊಳ್ಳಿ. RCM 5% ಮಾತ್ರ ರಿಟರ್ನ್ಸ್ ಬರ್ತಾ ಇರೋದು, ಇನ್ನು ಉಳಿದಿದ್ದು 13% ಎಲ್ಲೋಯ್ತು ಅಂತ ಕೇಳಿದ್ರೆ ಏನೂ ಉತ್ತರ ಇಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವೀಡಿಯೋಗೆ ಸ್ವಾಗತ. ಇವತ್ತು ಬಂದು ಪಾರ್ಟ್ ಟೈಮಲ್ಲಿ ಊಬರು ಮತ್ತು ಪೋರ್ಟರ್ ಆನ್ ಮಾಡ್ಕೊಂಡಿದ್ದೀನಿ. ಪ್ಯಾಕೇಜ್ ಆರ್ಡ್ರು, ಪಾರ್ಸಲ್ ಆರ್ಡ್ರುಗಳು ಮಾಡೋಣ ಅಂತ. ಇವಾಗ ಇರೋದು ನಾನು ಹೆಬ್ಬಾಳ ಫ್ಲೇವರ್ ಹತ್ರ ಇದ್ದೀನಿ. ಇಲ್ಲಿ ತುಂಬ ಅಂದರೆ ತುಂಬ ಟ್ರಾಫಿಕ್ಕು, ರೆಗ್ಯುಲರ್ ಟ್ರಾಫಿಕ್ಕು, ಇದು ಬೇಸಿಕ್ ಟ್ರಾಫಿಕ್ ಥರ ಇದು. ನೋಡಿ ನೋಡಿ ರೂಢಿ ಆಗ್ಬಿಟ್ಟಿದೆ. ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ ಆರ್ಡ್ರಿಗೋಸ್ಕರ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 4:15 ಹತ್ರ ಆಗ್ತಾಯಿದೆ. ಯಾವ್ದಾರು ಆರ್ಡ್ರ್ ಸಿಗುತ್ತಾ ನೋಡೋಣ. ಇವಾಗ ತಾನೇ ಕೆಲಸ ಮುಗೀತು ಆಫೀಸ್ದು. ನೋಡೋಣ, ವೆಯ್ಟ್ ಮಾಡಿ, ಇಲ್ಲಿ ಯಾವ್ದಾದ್ರು ಆರ್ಡ್ರ್ ಸಿಗ್ಬೋದು. ಇಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಇರೋದ್ರಿಂದ ಆರ್ಡ್ರುಗಳು ಸಿಕ್ಬಿಟ್ರೆ ಜಕ್ಕೂರು, ಅಮೃತಹಳ್ಳಿ ಆ ಕಡೆಗೆಲ್ಲ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಮೂವ್ ಆಗ್ತೀನಿ ಗಂಗಾನಗರ, RT Nagar ಹತ್ರ. ಅಲ್ಲೊಂದು ಸ್ವಲ್ಪ ಆರ್ಡ್ರ್ ಸಿಗ್ಬೋದು. ಹೋಗ್ತಾ ಇರೋಣ, ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ನೋಡೋಣ. ಪ್ಯಾಕೇಜ್ ಆರ್ಡ್ರುಗಳು ಮತ್ತು ಊಬರ್ದು ಮತ್ತು ಪೋರ್ಟರ್ದು ಕಂಪೇರ್ ಮಾಡಿದ್ದೆ ಲಾಸ್ಟ್ ವೀಡಿಯೋದಲ್ಲಿ, ನೋಡ್ಬೋದು ನೀವು. ಅದರಲ್ಲಿ ಪ್ರೈಸಸ್ಸು ಎಷ್ಟು ಕೊಡ್ತಾ ಇದ್ದೇನೆ ಅಂತ ನೋಡಿ. ಅದು ಕಂಪೇರಿಸನು ನಾನು ಒಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಪೋರ್ಟರು ಮತ್ತು ಊಬರಲ್ಲಿ 1-2 ರೂಪಾಯಿ ಕಿಲೋಮೀಟ್ರಿಗೆ ವ್ಯತ್ಯಾಸ ಬರ್ತಾಯಿದೆ. ಆದರೆ ಪೋರ್ಟರಲ್ಲಿ ಕಸ್ಟಮರ್ ಹತ್ರ GST ಸೇರಿಸಿ ತಗೊಳ್ತಾ ಇದ್ದಾನೆ. ಇವಾಗ ಎಕ್ಸಾಂಪಲ್ ಹೇಳಬೇಕು ಅಂದರೆ ಒಂದು 15ರಿಂದ 16 ಕಿಲೋಮೀಟ್ರಿಗೆ ಒಂದು 220, 230 ಆ ಥರ ತಗೊಳ್ತಾನೆ. ಅದರಲ್ಲೇ GST ಎಲ್ಲ ಹೋಗ್ಬಿಡುತ್ತೆ. 40 ರೂಪಾಯಿ, 45 ರೂಪಾಯಿ ಆ ಥರ GST commission ಎಲ್ಲ ಹೋಗ್ಬಿಟ್ಟು ನಮಗೆ 170, 180 ಆ ಥರ ಸಿಗುತ್ತೆ. ಆ ಥರ ಸಿಕ್ಕಿದ್ರೆ ಈ ಊಬರಲ್ಲಿ ಏನಂತ ಹೇಳೋದಾದರೆ ಡೈರೆಕ್ಟು GST ಏನೂ ಆಗ್ತಾಯಿಲ್ಲ. ಡೈರೆಕ್ಟಾಗಿ ನಮ್ಗೆ ಏನು ಅಮೌಂಟ್ ಬರುತ್ತೆ 170, 180 ಅದನ್ನು ಡೈರೆಕ್ಟಾಗಿ ಕೊಟ್ಬಿಡ್ತಾ ಇದ್ದಾನೆ. ಒಂದು 2 ರೂಪಾಯಿ ಜಾಸ್ತಿ ಇರುತ್ತೆ ಕಿಲೋಮೀಟ್ರಿಗೆ ಊಬರಲ್ಲಿ.
ಇದಕ್ಕೆ ಪೋರ್ಟರ್ಗೆ ಕಂಪೇರ್ ಮಾಡಿದ್ರೆ ವಿತೌಟ್ GST ಹೇಳ್ತಾ ಇರೋದು. ಇವನು GST ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಊಬರಲ್ಲಿ ಇವ್ರದ್ದು ಕೂಡ ಕಸ್ಟಮರ್ಗೆ ಪ್ರೈಸ್ ಜಾಸ್ತಿ ಮಾಡಿ ನಮಗೆ ಇಷ್ಟು ಅಮೌಂಟ್ ಕೊಡ್ಬೋದು. ಕಿಲೋಮೀಟ್ರಿಗೆ ನಾನು ಹೇಳ್ತಾ ಇರೋದು ಲಾಸ್ಟ್ ವೀಡಿಯೋ ಪ್ರಕಾರ 12 ರೂಪಾಯಿಂದ 13 ರೂಪಾಯಿ ಕೊಡ್ತಾಯಿದ್ದಾರೆ ಇಬ್ಬರೂ. ಅವರು ಪೋರ್ಟರ್ ಅವರು ಒಂದೊಂದು ಸಲ ಒಂದೊಂದು ಥರ ಕೊಡ್ತಾರೆ. ಫಿಕ್ಸ್ಡು ಇದೆಲ್ಲ ಇಲ್ಲ, ಏನು ಕಿಲೋಮೀಟ್ರಿಗೆ ಫಿಕ್ಸ್ಡ್ ಚಾರ್ಜಸ್ ಏನೂ ಇಲ್ಲ. ಏನಪ್ಪ ಅಂದರೆ ಒಂದು ಸಲ 10 ರೂಪಾಯಿ ಕೊಡ್ತಾನೆ, ಒಂದು ಸಲ 11 ರೂಪಾಯಿ ಕೊಡ್ತಾನೆ, ಒಂದೊಂದು ಸಲ 20 ರೂಪಾಯಿನೂ ಕೊಟ್ಬಿಡ್ತಾನೆ ಕಿಲೋಮೀಟ್ರಿಗೆ. ಅಂದರೆ ಪೀಕ್ ಅವರ್ಸು ಟ್ರಾಫಿಕ್ ಇರೋ ಏರಿಯಾಗಳ ಪ್ರಕಾರ ಅಂತ ಕೊಡ್ಬೋದು ಅಂತ ಅಂದ್ಕೊಳ್ತೀನಿ. ಆ ಥರ ಎಲ್ಲ ಕೊಡ್ತಾಯಿದ್ದಾನೆ. ಮತ್ತು ಅವ್ರು ಮಾಡ್ತಾಯಿರೋ ಒಂದು ಸ್ಕ್ಯಾಮ್ ಬಗ್ಗೆನೂ ಕೂಡ ವೀಡಿಯೋ ಮಾಡಿದ್ದೀರಿ, ನೋಡಿರ್ಬೋದು ನೀವು GST scam ಬಗ್ಗೆ. ಅವರು ನಮ್ಮ ಹತ್ರ 18% ತಗೊಂಡು ಕಂಪ್ನಿಯವರು ನಮ್ಮ ಹತ್ರ 18% ಅಂದರೆ ಕಸ್ಟಮರ್ ಹತ್ರ 18% ಕಟ್ಟಿಸ್ಕೊಂಡು ಫೈಲಿಂಗ್ ಮಾಡ್ತಾ ಇರೋದು 5%. ಅದನ್ನು ಕೂಡ ಡೀಟೇಲಾಗಿ ವೀಡಿಯೋ ಕೂಡ ಮಾಡಿದ್ದೀನಿ ವಿತ್ ಡಾಕ್ಯುಮೆಂಟ್ಸ್ ಪ್ರಕಾರ. ಅದಕ್ಕೆ ಯಾವುದೇ ಥರ ರಿಪ್ಲೈನೂ ಕೂಡ ಪೋರ್ಟರ್ ಕಂಪ್ನಿಯಿಂದ ಬಂದಿಲ್ಲ. ಎಂಥ ಖತರ್ನಾಕ್ಗಳು ಅಂತ ಹೇಳಿದ್ರೆ, ಹಾಂ, ಪೋರ್ಟರ್ ಅವರು ನಮಗೆ ಎಲ್ಲ ಗೊತ್ತು ಸರ್, ಆದರೆ ಏನೂ ಗೊತ್ತಿಲ್ಲ ಸರ್, ಎರಡು ಥರನೂ ಮಾತಾಡ್ತಾರಲ್ಲ, ಊಸರವಳ್ಳಿ ಥರ, ಗೊತ್ತಾಯ್ತಾ? ಕಲರ್ ಚೇಂಜ್ ಆಗುತ್ತಲ್ಲ ಊಸರವಳ್ಳಿ, ಎಲ್ಲಿ ಇಕ್ತೀವಿ ಆ ಜಾಗದಲ್ಲಿ ಕಲರ್ ಚೇಂಜ್ ಆಗುತ್ತಲ್ಲ, ಹಂಗೆ ನಮಗೆಲ್ಲ ಗೊತ್ತು ಸರ್, ಆದರೆ ಏನೂ ಗೊತ್ತಿಲ್ಲ ಸರ್, ಎರಡು ಥರನೂ ಹೇಳ್ತಾರೆ. ಆ ಕಾಲ್ ರೆಕಾರ್ಡ್ಗಳೆಲ್ಲ ನೋಡ್ಬಿಡಿ ನೀವು. ಅವ್ರಿಗೇನು ಅಂದರೆ ಈ GST ಬಗ್ಗೆ ABCD ಗೊತ್ತಿಲ್ಲ ಸರ್, ನಾವು ಗೌರ್ಮೆಂಟ್ಗೆ 18% GST ಕಟ್ತಾಯಿದ್ದೀವಿ ಸರ್ ಅಂತಾರೆ. 18% ಎಲ್ಲಿ ಕಟ್ತಾಯಿದ್ದೀರಾ ಅಂತ ಕೇಳಿದ್ರೆ ಹೇಳೋಕ್ಕೆ ಉತ್ತರ ಇಲ್ಲ. ನಮ್ಮ ಅಕೌಂಟೆಂಟು ಕನೆಕ್ಟ್ ಮಾಡ್ತೀನಿ, ನನ್ನ ಸೀನಿಯರ್ ಕನೆಕ್ಟ್ ಮಾಡ್ತೀನಿ, ನಮ್ಮ ಸೂಪರ್ವೈಸರ್ ಕನೆಕ್ಟ್ ಮಾಡ್ತೀನಿ ಅಂತಾರೆ. ಅವರು ಕನೆಕ್ಟ್ ಮಾಡೋದ್ರಲ್ಲೇ ಅವರು ಇನ್ನೂ ಹತ್ತತ್ರ ಒಂದು ವಾರ ಆಯಿತು ನಾನು ವೀಡಿಯೋ ಮಾಡಿ, ಅದು ಇನ್ನೂ ಕನೆಕ್ಟ್ ಮಾಡೋದ್ರಲ್ಲೇ ಇದ್ದಾರೆ. ಓಕೆನಾ? ಒಂದು ಮೇಲ್ ಕೂಡ ಮಾಡಿದ್ದೀನಿ, ಮೇಲ್ದು ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀನಿ. ಇದರಲ್ಲೂ ಕೂಡ ಅವರು ಏನಂತ ಹಾಕಿದ್ದಾರೆ ಅಂತ ನೀವೇ ಕ್ಲೀನಾಗಿ ಓದ್ಕೊಳ್ಳಿ. RCM 5% ಮಾತ್ರ ರಿಟರ್ನ್ಸ್ ಬರ್ತಾ ಇರೋದು, ಇನ್ನು ಉಳಿದಿದ್ದು 13% ಎಲ್ಲೋಯ್ತು ಅಂತ ಕೇಳಿದ್ರೆ ಏನೂ ಉತ್ತರ ಇಲ್ಲ. ನೆಕ್ಸ್ಟು ನಾನು ಕಂಪ್ನಿ ಹತ್ರನೇ ಹೋಗಿ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಈ ಮಂತು ಒಂದು ಎರಡು ಬಿಲ್ಗೆ ನನಗೆ ಆ ಥರ ಆಗಿರೋದು, ನಮ್ಮ ಕಂಪ್ನಿಗೆ ಫೈಲಿಂಗ್ ಆಗಿರೋದು. ಉಳಿದು ಲಾಸ್ಟ್ ಮಂತಲ್ಲಿ ಒಂದು 10-15 ಬಿಲ್ಲಿದೆ, ಎಲ್ಲನೂ ಪ್ರಿಂಟೌಟ್ ತಗೊಂಡು ಹೋಗಿ ಕಂಪ್ನಿ ಹತ್ರ ಕೂತ್ಕೊಳ್ತೀನಿ ಯಾಕಂದರೆ ಒಂದು ಅಕೌಂಟೆಂಟಾಗಿ ನಾನು ಒಂದು ರೆಸ್ಪಾನ್ಸಿಬಲ್ ತಗೊಳ್ಳೇಬೇಕು ಅದ್ರ ಬಗ್ಗೆ. ನನ್ನ ಡೀಟೇಲ್ಸ್ ತಿಳ್ಕೊಬೇಕು ಅದ್ರ ಬಗ್ಗೆ, ಏನು ಮಾಡ್ತಾಯಿದ್ದಾರೆ ಇನ್ನು 13% ಅಂತ, ಎಲ್ಲಿ ಹೋಗ್ತಾಯಿದೆ 13% ಅಂತ ಗೊತ್ತಾಗ್ತಾಯಿಲ್ಲ ನನಗೆ. ನಾನು ಅಂದ್ಕೊಳ್ತೀನಿ ನೇರವಾಗಿ ಅವ್ರಿಗೆ ಆರೋಪ ಮಾಡ್ತಾ ಇರೋದೇನಂತ ಹೇಳಿದ್ರೆ 13% ನೀವೇ ತಿಂತಾಯಿದ್ದೀರಾ, GST ಹೆಸರಲ್ಲಿ ತಿಂತಾಯಿದ್ದೀರಾ ಅಂತ ಹೇಳ್ತಾ ಇರೋದು. ಎಲ್ಲರ ಪ್ರಶ್ನೆನೂ ಅದೇನೆ. ಹಾಂ, ಏನಿಲ್ಲ, ಕಿಲೋಮೀಟ್ರಿಗೆ 12-13 ರೂಪಾಯಿ ಕೊಡ್ತಾಯಿದ್ದಾನೆ, ಒಂದು ಸ್ವಲ್ಪ ವರ್ಕೌಟ್ ಆಗ್ತಾಯಿದೆ ಬೇರೆ ಅಪ್ಲಿಕೇಶನ್ಗೆ ಕಂಪೇರ್ ಮಾಡಿದ್ರೆ ಅಂತ ಸ್ವಲ್ಪ ಜನ ಮಾಡ್ಕೊಂಡು ಹೋಗ್ತಾಯಿದ್ದೀರಾ. ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಇನ್ ಡೀಟೇಲಾಗಿ ಹೋದರೆ ನಿಮಗೆ ಸ್ವಲ್ಪ ಅರ್ನಿಂಗ್ಸ್ ಎಲ್ಲ ಕಮ್ಮಿ ಆಗಿಬಿಡುತ್ತೆ. ಐಡಿಗಳು ಬ್ಲ್ಯಾಕ್ ಮಾಡೋದು ಆ ಥರ ಎಲ್ಲ ಮಾಡೋದೆಲ್ಲ ಮಾಡ್ತಾರೆ ಅವರು, ಕಂಪ್ನಿಯವರು ಅಂತ ಹೇಳ್ತಾ ಇದ್ದಾರೆ ಕೆಲವೊಬ್ಬರು. ಓಕೆನಾ? ಕಮಿಷನ್ನ ಇವನು ತಗೊಳ್ತಾ ಇರೋದು ಇವಾಗ ನೋಡಿ, 200 ರೂಪಾಯಿಗೆ 9 ರೂಪಾಯಿ 10 ರೂಪಾಯಿ ಕಮಿಷನ್ ಹೋಗುತ್ತಾ? ಅದು ವರ್ಕೌಟ್ ಆಗುತ್ತಾ ಅವನಿಗೆ? ಹಾಂ, ಇದು ನ್ಯಾಯನ ಜನರೇ? ಹಾಂ, ಸ್ಕ್ಯಾಮೇ ಅಲ್ವಾ? ನೋಡಿ, ಇದಕ್ಕೆ ಯಾವುದಕ್ಕೆ ಆಟೋಗೂ ಫೋರ್ ವೀಲರ್ಗೂ 5% ಅಂತೆ, ಟೂ ವೀಲರ್ಗೆ ಮಾತ್ರ GST 18% ಅಂತೆ. ಆದರೆ ಫೈಲ್ ಮಾಡೋದು 5% ಅಂತೆ, ನಮಗೆ ರಿಟರ್ನ್ ಕೊಡೋದು 5% ಅಂತೆ. ಹೆಂಗೆ ಕತೆ ಇದು? GST benefit 18% ಅಂತ ಆ ಬಿಲ್ಲಲ್ಲಿ ಹಾಕಿರೋದು, ಹಾಂ, ಅಲ್ಲಿ ಕೊಡ್ತಾ ಇರೋದು 5%. ಈ ಥರ ಎಲ್ಲ ಮೋಸ ಮಾಡ್ತಾಯಿದ್ದಾರೆ ಅಂತೆ ನನ್ನ ಆರೋಪ ಮಾಡಿದ್ದೀನಿ. ಅದಕ್ಕೇನು ರಿಪ್ಲೈ ಬರುತ್ತೋ ಇಲ್ವೋ ಗೊತ್ತಿಲ್ಲ. ನಿಮ್ಮ ಸ್ಕ್ರೀನ್ ಶಾಟಲ್ಲಿ ಹಾಕಿರ್ತೀನಿ, ಅವ್ರ ಮೇಲಿಗೆ ರಿಪ್ಲೈ ಮಾಡಿರೋದು ನೋಡಿ, ಅದ್ರಲ್ಲಿ ಗೊತ್ತಾಗುತ್ತೆ. 18% ಒಂದು ವರ್ಡು ಅಲ್ಲಿ ರಿಪ್ಲೈ ಬಂದಿಲ್ಲ ನನಗೆ. ಓಕೆನಾ? ಡೀಟೇಲಾಗಿ ನೋಡ್ಕೊಳ್ಳಿ, ಅದು ಇಂಗ್ಲೀಷಲ್ಲಿದೆ. ಕನ್ವರ್ಟ್ ಮಾಡ್ಕೊಂಡು ಸ್ಕ್ರೀನ್ಶಾಟ್ ತೊಗೊಂಡು ಒಂದು ಸ್ವಲ್ಪ ಕನ್ವರ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ. ಓಕೆನಾ? ನೋಡೋಣ ಯಾವ್ದಾರು ಆರ್ಡ್ರ್ ಸಿಗುತ್ತಾ ಅಂತ ಊಬರಲ್ಲಿ ಮತ್ತು ಪೋರ್ಟರಲ್ಲಿ. ಪೋರ್ಟ್ರಲ್ಲಿ ಇವಾಗ ಒಂದು ಆರ್ಡ್ರ್ ಬಂದು ಹೋಯ್ತು, ಯಾರೋ ಎತ್ಕೊಂಡ್ರು. ಸ್ವಲ್ಪ ಆರ್ಡ್ರುಗಳು ಕಮ್ಮಿ ಆಗಿದೆ ಅಂತ ಅಂದ್ಕೊಳ್ತೀನಿ, ಏನೋ ಗೊತ್ತಿಲ್ಲ. ನಂದು ಟೂ ವೀಲರು ಮತ್ತು ಸ್ಕೂಟರು ಅಂತ ಎರಡು ಆಪ್ಷನ್ ಇದೆ. ಇವಾಗ ಕಸ್ಟಮರ್ಗೆ ತೋರಿಸುತ್ತೆ ಬುಕ್ ಆಗಬೇಕಾದ್ರೆ. ಟೂ ವೀಲರ್ಗೂ ಮತ್ತು ಸ್ಕೂಟರ್ಗೂ 20ರಿಂದ 30 ರೂಪಾಯಿ ವ್ಯತ್ಯಾಸ ಬರ್ತಾಯಿದೆ ಅಮೌಂಟು. ಸೇಮು ಡಿಸ್ಟೆನ್ಸ್ಗೆ. ಕಸ್ಟಮರ್ಗೆ ಒಂದು ಸ್ವಲ್ಪ ಆಪ್ಷನ್ ಇರೋದ್ರಿಂದ ಬುಕ್ ಮಾಡ್ಕೊಳ್ತಾರೆ. ಜಾಸ್ತಿ ಐಟಮ್ ಇರೋರು ಸ್ಕೂಟರ್ ಬುಕ್ ಮಾಡ್ಕೊಳ್ತಾರೆ, ಕಮ್ಮಿ ಐಟಮು ಒಂದು ಎನ್ವಲಪ್ಪು ಚಿಕ್ಕ ಐಟಮ್ ಇರೋರು ಬಂದು ಇದನ್ನು ಬುಕ್ ಮಾಡ್ಕೊಳ್ತಾರೆ, ಯಾವುದನ್ನು ಟೂ ವೀಲರ್ನ. ಸ್ವಲ್ಪ ಅರ್ನಿಂಗ್ಸು ಅದರಿಂದನೂ ಕೂಡ ಎಫೆಕ್ಟ್ ಆಗಿದೆ ಸ್ಕೂಟರು ಯಾರು ಬೈಕ್ ಇರೋರಿಗೆಲ್ಲ. ಆ ಕಾರಣಕ್ಕೋಸ್ಕರ ಆ ಥರ ಪ್ರಾಬ್ಲಮ್ಸ್ಗಳು ಆಗ್ತಾಯಿದೆ. ಬನ್ನಿ ನೋಡೋಣ, ಯಾವ್ದು ಆರ್ಡ್ರ್ ಸಿಕ್ಕಿದ ಮೇಲೆ ಸಿಗ್ತೀನಿ ನಿಮಗೆ. ಊಬರಲ್ಲಿ ಪ್ಯಾಕೇಜ್ ಆರ್ಡ್ರ್ ಸಿಕ್ತು ಗಾಂಧಿನಗರ್ಗೆ, 212 ರೂಪಾಯಿ ಆರ್ಡ್ರ್ ಸಿಕ್ಕಿದೆ. ಬನ್ನಿ ಪಿಕಪ್ ಮಾಡ್ಕೊಳ್ಳೋಣ. ಇಲ್ಲೇ CBI road ಹತ್ರ ಸಿಕ್ಕಿದೆ, RT ನಗರು. ಕೊನೆಗೂ ಸಿಕ್ತು ಆರ್ಡ್ರು ಗುರು, ಸಿಗಲ್ಲ ಅಂತ ಅಂದ್ಕೊಂಡಿದ್ದೆ. ಊಬರಲ್ಲಿ ಪ್ಯಾಕೇಜ್ ಆರ್ಡ್ರು ಕೊನೆಗೂ ಸಿಕ್ತು. ಮತ್ತು ಪೋರ್ಟರಲ್ಲಿ ಬಂದು ಬಂದು ಹೋಗ್ತಾಯಿದೆ, ಎತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಆರ್ಡ್ರು. ಆ ಥರ ಆರ್ಡ್ರುಗಳು ಬರ್ತಾಯಿದೆ, ಎಲ್ಲ ಬೇಗ ಬೇಗ ಎತ್ಕೊಬಿಡ್ತಾಯಿದ್ದಾರೆ ನಮ್ಮ ಬಾಯ್ಸ್ಗಳು, ಡೆಲಿವರಿ ಬಾಯ್ಸ್ಗಳು. ಓಕೆ, ಏನೂ ಮಾಡೋಕ್ಕಾಗಲ್ಲ, ಬನ್ನಿ. ಊಬರಲ್ಲಿ ಆ ಥರ 10 ಸೆಕೆಂಡ್ ಡಿಲೇ, 20 ಸೆಕೆಂಡ್ ಡಿಲೇ ಆ ಥರ ಏನಿಲ್ಲ. ಆರ್ಡ್ರು ಬರ್ತಾ ಎತ್ಕೊ ಹೋಗ್ತಾ ಇರು ಆ ಥರ. ಇಲ್ಲಿ ಲೆಫ್ಟ್ ತಗೋಬೇಕಂತೆ, ಸ್ವಲ್ಪ ಮುಂದೆ ಹೋಗಿ CBIಯಿಂದ ಸ್ವಲ್ಪ ಮುಂದೆ ಬನ್ನಿ, ಲೆಫ್ಟ್ ತಗೊಂಡು ಹೋಗಿ ಪಿಕಪ್ ಮಾಡ್ಕೊಳ್ಳೋಣ ಪಾರ್ಸಲು.
ಬರೀ 900 ಮೀಟ್ರಿಗೆ ಸಿಕ್ಕೈತೆ ಇದು ಒಂದೇ ಆರ್ಡ್ರ್. ಈ ಥರ ಬೇಗ ಸಿಕ್ಕಿರೋದು 900 ಮೀಟ್ರಲ್ಲಿ ನನಗೆ ಆರ್ಡ್ರ್ ಸಿಕ್ಕಿರೋದು, ಬೇಗ ರೀಚ್ ಆಗ್ತಿರೋದು. ಕೆಲವೊಂದು ಆರ್ಡ್ರುಗಳು 3 ಕಿಲೋಮೀಟ್ರು, 4 ಕಿಲೋಮೀಟ್ರು, 5 ಕಿಲೋಮೀಟ್ರ್ವರೆಗೂ ಪಿಕಪ್ ಬರುತ್ತೆ ಒಂದೊಂದು ಸಲ. ಅಂಥ ಆರ್ಡ್ರುಗಳು ಸ್ಕಿಪ್ ಮಾಡೋಕ್ಕೂ ಆಗಲ್ಲ, ಈ ಕಡೆ ಬಿಡೋಕ್ಕೂ ಆಗಲ್ಲ, ಆ ಥರ ಎಲ್ಲ ಇರುತ್ತೆ. ನಾವು ಹೋಗೋ ರೂಟ್ಗೆಲ್ಲ ಇರುತ್ತೆ. ಆ ಥರ ಎಲ್ಲ ಪಿಕಪ್ ಮಾಡಿದ್ದೀನಿ ಇದರಲ್ಲಿ. ಊಬರಲ್ಲಿ 3 ಕಿಲೋಮೀಟ್ರ್ವರೆಗೂ ಪಿಕಪ್ ಮಾಡಿದ್ದೀನಿ. ವೆಯ್ಟ್ ಮಾಡಿದ್ದಾರೆ ಕಸ್ಟಮರು, ಯಾರೂ ಕ್ಯಾನ್ಸಲ್ ಮಾಡಿಲ್ಲ ಅಷ್ಟೊಂದು. ಮೊದಲೆಲ್ಲ ತುಂಬ ಅಂದರೆ ತುಂಬ ಜನ ಕ್ಯಾನ್ಸಲ್ ಮಾಡ್ತಿದ್ರು, ಇವಾಗ ಆ ಥರ ಕ್ಯಾನ್ಸಲ್ಗಳು ಕಮ್ಮಿ ಆಗಿದೆ. ಕಸ್ಟಮರ್ಗೆ ಕಾಲ್ ಮಾಡೋಣ, ಇಲ್ಲೇ ತೋರಿಸ್ತಿದೆ. ಇದರಲ್ಲಿ ಇನ್ನೊಂದು ಸಮಸ್ಯೆ ಏನಂದರೆ, ಊಬರಲ್ಲಿ ಕಂಪ್ನಿ ನಂಬರ್ ಬಂದ್ಬಿಡುತ್ತೆ, ಒಂದೊಂದು ಸಲ ಕನೆಕ್ಟೇ ಆಗಲ್ಲ. ಇದು ಚೆನ್ನೈ ನಂಬರು ನೋಡಿ, ಹರಾಸ್ಮೆಂಟ್ ಕಾಲ್ಸ್ ಅಂತೆ. ಈ ಥರ ಬಂದರೆ ಕಸ್ಟಮರ್ ಎಲ್ಲ ಬ್ಲ್ಯಾಕ್ ಮಾಡಿಬಿಟ್ಟಿರ್ತಾರೆ ನಂಬರು, ಎತ್ತದೇ ಇಲ್ಲ ಒಬ್ಬೊಬ್ರು ಈ ನಂಬರ್ಗಳನ್ನ. Balaji super market, Uber Chaitanya.
ಹೌದೌದೌದು.
Okay, ನಾನು ಕಾಲ್ ಮಾಡ್ತಾಯಿದ್ದೆ.
ಓಕೆ ಓಕೆ ಓಕೆ, ನಾನು ನೋಡಿದೆ ನೀವು ಹಿಂಗೆ ಹೋಗ್ಬಿಟ್ರೆ ಇದೇ ಆಫೀಸು.
ಓ ಅದೇನಾ? ಓಕೆ ಸರ್, ಪೇಮೆಂಟು ಅಲ್ಲೇ ಮಾಡ್ತಾರೆ.
ಅಲ್ಲಿ ಮಾಡ್ತಾರೆ ಅವ್ರು, ನಾನು ಹೇಳಿರ್ತೀನಿ.
ಓಕೆ,
ಓಕೆ,
ಗಾಂಧಿನಗರ.
ಹಾಂ, ಗಾಂಧಿನಗರ.
Okay sir, okay.
ಸರಿ.